ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಗೊಬ್ಬ ಗೆಳೆಯ ಇದ್ದಾನೆ. ಆ ಗೆಳೆಯ ನೀವು ಏನು ಎಲ್ಲಿ ಕೇಳ್ತೀರಾ ಆ ಎಲ್ಲ ಕೆಲಸಗಳನ್ನು ಮಿನಿಟ್ಸಲ್ಲಿ ಮಾಡಿಕೊಡ್ತಿರ್ತಾನೆ. ಯಾವುದೇ ಒಂದು ಕೆಲಸ ಆಗ್ಬೋದು, ನನಗೊಂದು ಸ್ಕ್ರಿಪ್ಟ್ ಬರ್ಕೊಡು ಅಂತ ಕೇಳ್ತೀರಾ, ಆ ಸ್ಕ್ರಿಪ್ಟ್ನ ವಿತಿನ್ ಎ ಮಿನಿಟಲ್ಲಿ ಬರ್ಕೊಡ್ತಾನೆ. ಇಲ್ಲ ನನಗೊಂದು ಯೂಟ್ಯೂಬ್ ಐಡಿಯಾ ಕೊಡು ಅಂತ ಕೇಳ್ತೀರಾ, ಅದು ಅಷ್ಟೇ ಮಿನಿಟ್ಸಲ್ಲಿ ಬರ್ಕೊಡ್ತಾನೆ. ಹಾಗಾದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಯಾರಿಗೆ ಗೆಳೆಯ ಅಂತ. ಸೊ ಈ ಗೆಳೆಯನ ಹೆಸರೇ ChatGPT ಅಂತ. ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಒಂದೇ ಮಾತು, ChatGPT ChatGPT ಅಂತ. ಈ ChatGPT ಅನ್ನೋದು ಒಂದು AI tool. ಈ AI tool ನಮ್ಮ ದಿನನಿತ್ಯ ಕೆಲಸಗಳಲ್ಲಿ ಹೇಗೆ ಹೆಲ್ಪ್ ಆಗ್ತಾ ಇದೆ ಅಂದರೆ, ನಮ್ಮ ಆಫೀಸ್ ಕೆಲಸ ಆಗ್ಬೋದು, ನಮ್ಮ ಮಕ್ಕಳ ಪ್ರಾಜೆಕ್ಟ್ ರಿಪೋರ್ಟ್ ಆಗ್ಬೋದು, ಅಥವಾ ನಮ್ಮ ಕಂಟೆಂಟ್ ಕ್ರಿಯೇಷನ್ಗೆ ಆಗ್ಬೋದು, ಅಥವಾ ನಮ್ಮ ಇಮೇಲ್ ಕಳ್ಸೋಕ್ಕಾಗ್ಬೋದು. ಸೊ ಎಲ್ಲ ರೀತಿಗೂ ಹೆಲ್ಪ್ ಆಗ್ತಾ ಇದೆ. ಸೊ ಈಗ ಬನ್ನಿ ಫ್ರೆಂಡ್ಸ್, ನಮ್ಮ ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಪ್ರಾಂಪ್ಟ್ನ ಯೂಸ್ ಮಾಡಿಕೊಂಡು ಒಂದು ಬೆಸ್ಟ್ ರಿಸಲ್ಟ್ನ ತಗೊಂಡು ನಮ್ಮ ಸಮಯ ಹಾಗೂ ನಮ್ಮ ಶ್ರಮವನ್ನು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನೋಡೋಣ. ನಮಸ್ಕಾರ ಎಲ್ಲರಿಗೂ, ಶ್ರೀ ಡಿಜಿಟಲ್ ಲರ್ನಿಂಗ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಸೊ ಈಗ ಕ್ರೋಮ್ ಓಪನ್ ಮಾಡಿ ChatGPT ಅಂತ ಕೊಡ್ತೀನಿ, gpt.com ಅಂತ ಕೊಟ್ಟು ಎಂಟರ್ ಮಾಡ್ತೀನಿ. ಸೊ ನಿಮ್ಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ನೀವು ಆಲ್ರೆಡಿ ರಿಜಿಸ್ಟರ್ಡ್ ಯೂಸರ್ ಆಗಿದ್ದರೆ ನಿಮ್ಮ ಇಮೇಲ್ ID ಕೊಡ್ತೀರಾ, ಅಥವಾ ಫೋನ್ ಆ್ಯಪಲ್ ID ಕೊಡ್ತೀರಾ, ಮೈಕ್ರೋಸಾಫ್ಟ್ ID ಕೊಡ್ತೀರಾ, ಬೇರೆ ನಿಮ್ಮ ಯಾವ ಮೊಬೈಲ್ ನಂಬರಿಂದ ಕೊಡ್ತೀರಾ. ಇಲ್ಲ ಅಂದರೆ ಸೈನ್ ಅಪ್ ಮಾಡ್ಕೋಬೇಕಾಗತ್ತೆ. ಸೈನ್ ಅಪ್ಗೆ ನಿಮಗೆ ಇಲ್ಲಿ ಆಪ್ಷನ್ ಕೊಡುತ್ತೆ, ಅದು ಇಲ್ಲಿ ಸೈನ್ ಅಪ್ಗೆ ಆಪ್ಷನ್ ಕೊಡುತ್ತೆ ಇಲ್ಲಿ. ಸೊ ಸೈನ್ ಅಪ್ ಮಾಡ್ಕೋಬೇಕಾಗತ್ತೆ. ನಾನು ನನ್ನ ಐಡಿಯಿಂದ ಲಾಗಿನ್ ಆಗ್ತೇನೆ. ಸೊ ನನ್ನ ಐಡಿಯಿಂದ ಲಾಗಿನ್ ಆಗಿದ್ದೀನಿ. ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಇಂಟರ್ಫೇಸಲ್ಲಿ ನೀವು ಇಲ್ಲಿಗೆ ಒಂದು ಚಿಕ್ಕ ಸ್ಕ್ವೇರ್ ಬಾಕ್ಸ್ ಕಾಣುತ್ತಲ್ಲ, ಈ ಸ್ಕ್ವೇರ್ ಬಾಕ್ಸಲ್ಲಿ ನೀವು ಟೈಪ್ ಮಾಡ್ತೀರಾ ಏನಂತ, let me know about ChatGPT ಅಂತ ಕೊಡ್ತೀನಿ, ಎಂಟರ್ ಕೊಡ್ತೀನಿ. ನಾನು ಸಿಂಪಲಾಗಿ ಕ್ವಶನ್ ಕೇಳ್ತಾ ಇದ್ದೀನಿ, let me know about ChatGPT ಅಂತ ಫಸ್ಟ್ ಪ್ರಶ್ನೆ ಕೇಳ್ತಾ ಇದ್ದೀನಿ. ಕೊಟ್ಬಿಟ್ಟು ಎಂಟರ್ ಪ್ರೆಸ್ ಮಾಡ್ತೀನಿ ಅಷ್ಟೇ. ನೋಡಿ, ಅದು ಥಿಂಕ್ ಮಾಡಿ ಅದರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತಾ ಹೋಗುತ್ತೆ. ಈಗ ಇದನ್ನ ಸ್ಟಾಪ್ ಮಾಡ್ತೀನಿ. ಹಾಗೆ ಇನ್ನೊಂದು ಪ್ರಶ್ನೆ ಟೈಪ್ ಮಾಡ್ತಾ ಇದ್ದೀನಿ, ChatGPTಯ ಬಗ್ಗೆ ಹೇಳಿ ಅಂತ ಕನ್ನಡದಲ್ಲಿ ಕೇಳ್ತೀನಿ. ನೀವು ಯಾವ ಭಾಷೆಯಲ್ಲಿ ಬೇಕಾದ್ರೆ ನೀವು ಕೇಳ್ಬೋದು, ಅದು ಪ್ರಪಂಚದ ಯಾವುದೇ ಭಾಷೆಯಲ್ಲಿ ಆನ್ಸರ್ ಕೊಡುತ್ತೆ. ಇದು ChatGPT ಇದೇ ಫೀಚರ್ ಇರತಕ್ಕಂಥದ್ದು. ಸೊ ಇಲ್ಲಿ ChatGPTಯ ಬಗ್ಗೆ ಹೇಳಿ ಅಂತ ಕೊಟ್ಬಿಟ್ಟು ಎಂಟರ್ ಕೊಡ್ತಾ ಇದ್ದೀನಿ. ನೋಡಿ, ಅದು ಮಿಕ್ಸೆಡ್ ಲ್ಯಾಂಗ್ವೇಜಲ್ಲಿ ಕೊಡುತ್ತೆ ಅದು.
ನೋಡಿ, ಇದಕ್ಕೂ ಸ್ಟಾಪ್ ಕೊಡ್ತೀನಿ. ಸುಮ್ಮನೆ ನೆಲಿತ್ ಚಾಟ್ ಪ್ರೊಸೆಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದಕ್ಕೋಸ್ಕರ ಸ್ಟಾಪ್ ಕೊಟ್ಕೋತೀನಿ. ಇಲ್ಲಿ ನೀವು ಪ್ರಶ್ನೆ ಕೇಳಿದ್ದೀರಲ್ಲ, ಇದನ್ನು ನಾವು ಪ್ರಾಂಪ್ಟ್ ಅಂತ ಕರಿತೀವಿ, ಇದನ್ನು ನಾವು ಕಂಪ್ಲೀಷನ್ ಅಂತ ಹೇಳ್ತೇವೆ. ಇದನ್ನು ಕ್ವಶನ್ ಕೇಳಿರೋದನ್ನ ಅದು ನಾವು ಪ್ರಾಂಪ್ಟ್ ಅಂತ ಕರಿತೀವಿ. ಇಲ್ಲಿ ಏನು ಆನ್ಸರ್ ಕೊಟ್ಟಿದೆಯಲ್ಲ ಅದನ್ನು ನಾವು ಕಂಪ್ಲೀಷನ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಬಂದು ಇನ್ನೊಂದು ಪ್ರಶ್ನೆ ಕೇಳೋಣ. ಈಗ ಇಲ್ಲೊಂದು ಪ್ರಶ್ನೆ ಕೇಳಿದ್ದೀನಿ. Write a note on computer for one page with an image of computer and its device and convert it into MS ವರ್ಡಲ್ಲಿ for download ಅಂತ ಕೊಟ್ಬಿಟ್ಟು ಪ್ರಶ್ನೆ ಕೇಳ್ತೇನೆ. ಒಂದು ಮಗುಗೆ ಒಂದು ಪ್ರಾಜೆಕ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. ಎಂಟರ್ ಕೊಡ್ತೀನಿ. ಸೊ ಈಗ ಎಂಟರ್ ಕೊಟ್ಟಿದ್ದೀನಿ, ಸರ್ಚ್ ಮಾಡ್ತಾ ಇದೆ. ಸೊ ನೋಡಿ, ನೋಟ್ ಬರ್ಕೊಡ್ತಾ ಇದೆ. ನೋಡಿ, ಕಂಪ್ಯೂಟರ್ ಆ್ಯಂಡ್ ಇನ್ಪುಟ್ ಡಿವೈಸಸ್ ಬಗ್ಗೆ ಕೇಳಿದ್ದೆ ಇಲ್ಲಿ. ಈಗ note on computer one page ಕೇಳಿದ್ದೆ, ಜೊತೆಗೆ ಅದರ ಇನ್ಪುಟ್ ಇನ್ ಇಮೇಜಸ್ಸು ಕೇಳಿದ್ದೆ. ನೋಡಿ, 3 ಇಮೇಜ್ ಕೊಟ್ಟಿದೆ ಮತ್ತು ಕಂಪ್ಯೂಟರ್ ಪಾರ್ಟ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ನೆಕ್ಸ್ಟು ಇಲ್ಲ ಅದೇ ಕೇಳ್ತಾ ನೋಡಿ, ಇಲ್ಲಾಂದರೆ ನೀವು so open Microsoft Word and copy the text and blank text ಅನ್ನು ಕಾಪಿ ಮಾಡಿ ಪೇಸ್ಟ್ ಮಾಡಿ ಅಂತ ಹೇಳ್ತಾ ಇದೆ. ಸೊ ಇದನ್ನು ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೊಡ್ತಾ ಇದೆ. ಸೊ ನಾನು ಇದು ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಮಾಡಿ MS Word open ಮಾಡ್ಕೋತೀನಿ. MS ವರ್ಡಲ್ಲಿ ಇದನ್ನ ಪೇಸ್ಟ್ ಮಾಡ್ಕೋತೀನಿ. ನೋಡಿ, ನಿಮಗೆ ಇಮೇಜಸ್ ಬೇಕು ಅಂತಂದರೆ ಇಮೇಜಸ್ ಕೂಡ ನೀವು ಕಾಪಿ ಪೇಸ್ಟ್ ಮಾಡ್ಕೋಬೋದು. ನೋಡಿ, ಸೇವ್ ಮಾಡ್ಕೊಳ್ಳಿ, ಇಲ್ಲ ಕಾಪಿ the image ಅಂದ್ಕೊಂಡು ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಬಂತು. ಸೊ ಇದನ್ನು ನೀವು ಅಲೈನ್ಮೆಂಟ್ ಮಾಡಿಕೊಂಡ್ರೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ಪ್ರೆಸೆಂಟೇಷನ್ ಕೊಡೋಕ್ಕೆ ಸರಿ ಹೋಗುತ್ತೆ. ಸೊ ಈ ಥರನೂ ChatGPTಲಿ ಯೂಸ್ ಮಾಡ್ಕೋಬೋದು. ಈಗ ಒಂದು ಕ್ವಶನ್ ಟೈಪ್ ಮಾಡ್ತಾಯಿದ್ದೀನಿ. ಜೈ ಜವಾನ್ ಜೈ ಕಿಸಾನ್ನ ಟ್ರಾನ್ಸ್ಲೇಟ್ ಮಾಡಿ ಹಿಂದಿ, ತಮಿಳ್, ತೆಲುಗುಲ್ಲಿ ಕೊಡು ಅಂತ ಕೇಳ್ತಾ ಇದ್ದೀನಿ. ಸೊ ಎಂಟರ್ ಕೊಡ್ತೀನಿ ಅಷ್ಟೇ. ನೋಡಿ, ಇದು ಹಿಂದಿಲಿ ಕೊಡ್ತು ಜೈ ಜವಾನ್ ಜೈ ಕಿಸಾನ್, ತಮಿಳಲ್ಲೂ ಕೊಡ್ತು, ತೆಲುಗುಲ್ಲೂ ಕೊಡ್ತು. ಸೊ ಈ ಥರ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದ್ರೂ ನೀವು ಇದನ್ನ ಟ್ರಾನ್ಸ್ಲೇಟ್ ಮಾಡ್ಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದ್ರ ಜೊತೆ ಮಾತಾಡ್ತಿದ್ರೆ ನಾವು ನಮ್ಮ ಟೀಚರ್ ಜೊತೆ ಆಗ್ಬೋದು, ಇಲ್ಲ ನಮ್ಮ ಲೆಕ್ಚರರ್ಸ್ ಜೊತೆ, ನಮ್ಮ ಆತ್ಮೀಯರ ಜೊತೆ ಮಾತಾಡ್ತಾ ಚಾಟ್ ಮಾಡ್ತಾ ಇದ್ದೀವಿ ಅನಿಸ್ತಾ ಇರುತ್ತೆ. ಆ ಥರ ಆನ್ಸರ್ ಕೊಡ್ತಾ ಹೋಗುತ್ತೆ. ಸೊ ನೀವು ಕೇಳ್ಬೋದು ಹಾಗಾದ್ರೆ ChatGPTನೂ ಗೂಗಲ್ಗೆ ಏನು ಡಿಫ್ರೆನ್ಸ್ ಅಂತ. ಗೂಗಲ್ ಬರೀ ಲಿಂಕ್ನ ಪ್ರೊವೈಡ್ ಮಾಡುತ್ತೆ ಹೊರತು ಅದು ನಿಮಗೆ ಕರೆಕ್ಟ್ ಆನ್ಸರ್ ಕೊಡೋದಿಲ್ಲ. ಆದರೆ ಇದು ಕರೆಕ್ಟಾಗಿ ಅಕ್ಯುರೇಟ್ ಆನ್ಸರ್ಸ್ಗಳನ್ನ ಕೊಡ್ತಾ ಹೋಗುತ್ತೆ. ಸೊ ಇದೇ ಇದರ ಫ್ಯೂಚರು. ಸೊ ಹಾಗೆ ನಾನು ChatGPT 5.1 ವರ್ಷನ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಚಾಟ್ ಹಿಸ್ಟ್ರಿ ಎಲ್ಲ ಸಿಗುತ್ತೆ. ಇಲ್ಲಿ ಈ ಥರ ಕ್ಲಿಕ್ ಮಾಡಿದ್ರೆ ಎಕ್ಸ್ಪ್ಯಾಂಡ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ನೀವು ಹೊಸ ಚಾಟ್ ಬೇಕು ಅಂದರೆ ಹೊಸ ಚಾಟ್ ತೊಗೋಬೋದು. ಹೊಸ ಚಾಟ್ ಅಂದರೆ ಫಸ್ಟಿಂದ ಬರುತ್ತೆ, ತೋರಿಸ್ಕೊಟ್ಟಲ್ಲ ಆ ಥರ ಬರುತ್ತೆ. ಅವಾಗ ಇಲ್ಲಿ ಹೊಸ ಚಾಟ್ ಪ್ರಾಂಪ್ಟ್ನ ಶುರು ಮಾಡ್ಕೋಬೋದು. ನಿಮ್ಮ ಲೈಬ್ರರಿ ಇದೆ. ಸೊ ನೀವೇನೇನು ಇಮೇಜಸ್ಸು ಅಥವಾ ಎಲ್ಲ ಕ್ಲಿಯರ್ ಮಾಡಿರ್ತೀರ ಅದಷ್ಟು ಇಲ್ಲಿ ಬಂದಿರುತ್ತೆ. ನಂದು ಇದು ಲೋಗೋ ಗೀಗೋ ಇದಕ್ಕೆಲ್ಲ ಕ್ಲಿಯರ್ ಮಾಡಿಸಿದೆ. ಸೊ ಅದು ಇಲ್ಲೇ ನೋಡಿ ತೋರಿಸ್ತಾ ಇದ್ದೀನಿ. ಸೊ ನಾನು ಇವತ್ತೇನೇನು ಪ್ರಶ್ನೆ ಕೇಳಿದ್ದೀನಿ, ಲಾಸ್ಟ್ ಪ್ರಶ್ನೆಗಳನ್ನ ಏನೇನು ಕೇಳಿದ್ದೀನಿ ಅದರ ಹಿಸ್ಟ್ರಿ ಇಲ್ಲಿರುತ್ತೆ. ಸೊ ನಿಮ್ಮದೆಲ್ಲ ಕೆಲಸ ಮುಗಿದ ಮೇಲೆ ನೀವು ಬೇಕಾದ್ರೆ ಸೈನ್ ಔಟ್ ಬೇಕಾದ್ರೆ ಮಾಡ್ಕೋಬೋದು ಇಲ್ಲಿ. ಸೊ ಸೈನ್ ಔಟ್ ಮಾಡಬೇಕು ಅಂತಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಲಾಗೌಟ್ ಅಂತ ಕೊಡಿ. ಸೊ ಲಾಗೌಟ್ ಆಗುತ್ತೆ. ಇದಿಷ್ಟು ಅರ್ಥ ಆಯಿತು ಅನ್ಕೋತೀನಿ. ಈ ಅರ್ಥ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.